ಹೈಕಮಾಂಡ್ ಭೇಟಿ ಬೆನ್ನಲ್ಲೇ ಮಹತ್ವದ ಸಭೆಗೆ ಸಜ್ಜಾಗಿದ್ದಾರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನಾಳೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಯುತ್ತೆ. 4 ಗಂಟೆಗೆ ನಿಗದಿಯಾಗಿದೆ. ವಿಧಾನಸೌಧದಲ್ಲಿ ಈಗಾಗಲೇ ಸಭೆಗೆ ಸಜ್ಜಾಗಿ ನಿಂತಿದೆ ಮೀಟಿಂಗ್ ಕ್ಯಾಬಿನೆಟ್. ಹೈಕಮಾಂಡ್ ಭೇಟಿ ಬೆನ್ನಲ್ಲೇ ಈಗ ಮಹತ್ವದ ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಗುತ್ತೆ ಅನ್ನುವಂತಹ ಕುತೂಹಲಕಾರಿ ಪ್ರಶ್ನೆಗಳು ಮೂಡ್ತಾ ಇದೆ. ವಿಧಾನಸೌಧದ ಸಚಿವ ಸಂಪುಟ ಸಭಾಮಂದಿರದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆಯ 2024ನೇ ಸಾಲಿನ ಮೊದಲ ಸಭೆ ಕರೆಯಲಾಗಿದೆ. ಈ ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಗಬಹುದು? ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನ ನೀಡಿ ಅಧಿಕಾರದ ಗದ್ದುಗೆಯನ್ನ ಏರಿದಂತಹ Congress ಗೆ ಈಗ ಮತ್ತದೇ ಗ್ಯಾರಂಟಿಯ ಸೂತ್ರದ ಜಪತಪ ಶುರುವಾಗಿದೆ. ಯುವ ನಿಧಿ ಯೋಜನೆ ಯಾವಾಗ ಆಗುತ್ತೆ ಅನ್ನೋದರ ಬಗ್ಗೆ ನಾಳೆ ನಡೆಯುವಂತಹ ಮಹತ್ವದ ಮೀಟಿಂಗ್ನಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಹಾಗೆ ರಾಜ್ಯದ ಅಭಿವೃದ್ಧಿ ಕಾಮಗಾರಿ ಯೋಜನೆಗಳಿಗೆ ಅನುದಾನ ಒದಗಿಸುವಂತಹ ನಿರ್ಣಯವನ್ನು ಕೂಡ ಕೈಗೊಳ್ಳಲಾಗುತ್ತೆ. ಸರ್ಕಾರದ ವಿವಿಧ ಯೋಜನೆಗಳಿಗೆ ಅನುದಾನ ಬಿಡುಗಡೆ ಮಾಡುವ ಬಗ್ಗೆಯೂ ಕೂಡ ಚರ್ಚೆ ಆಗುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಲೋಕಸಭೆ ಚುನಾವಣೆಯತ್ತ ಈಗಾಗಲೇ ಎಲ್ಲರ ಚಿತ್ತ ಇದೆ. ಅದರಲ್ಲೂ ಕೂಡ ಭಾರಿ ತರಾತುರಿಯಲ್ಲಿ ಇದ್ದಾರೆ Congress ನಾಯಕರು. 2024ರ ಲೋಕಸಭಾ ಚುನಾವಣೆಗೆ ಹೆಂಗೆ ನಾವು ತಯಾರಿಯನ್ನ ಮಾಡ್ಕೋಬಹುದು, ರಾಜ್ಯದಲ್ಲಿ ನಡೆಸಿದಂತಹ ಟ್ರಿಕ್ಸ್ ಅನ್ನೇ ಸ್ಟ್ರಾಟಜಿಯನ್ನ ಯೂಸ್ ಮಾಡಬೇಕು, ಎಲ್ಲರಿಗೂ ಈಗ ಮನದಟ್ಟು ಮಾಡ್ಬೇಕಲ್ಲ, ಎಲ್ರಿಗೂ ಸಚಿವರಾಗಿರ್ಲಿ, ಶಾಸಕರಾಗಿರ್ಲಿ, ಕಾರ್ಯಕರ್ತರಾಗಿರ್ಲಿ, ಎಲ್ಲರ ಕಿವಿಗೂ ಕೂಡ ಮುಟ್ಟಬೇಕು. ಹಾಗಾಗಿನೇ ನಾಳೆ ಸಂಜೆ 4 ಗಂಟೆಗೆ ವಿಧಾನಸೌಧದಲ್ಲಿ ಮಹತ್ವದ ಮೀಟಿಂಗ್ ಆಯೋಜನೆ ಆಗಿದೆ. ಈಗಾಗಲೇ ಹೇಳಿದಾಗೆ ಯುವ ನಿಧಿ ಬಗ್ಗೆ ಈಗಾಗಲೇ ಚರ್ಚೆ ಕೂಡ ಆಗ್ತಾ ಇದೆ. ಯಾವಾಗ ಯುವ ನಿಧಿ ಜಾರಿ ಆಗುತ್ತೆ? ಸಿದ್ದರಾಮಯ್ಯನವರು ಡೇಟ್ ಹೇಳಿದ್ರು, ಅಂದ್ರೆ ಜನವರಿ 2024ರ ಒಳಗೆ ನಾವು ಯುವ ನಿಧಿಯನ್ನ ಜಾರಿ ಮಾಡ್ತೀವಿ ಅಂತ. ಅದೇನು ಬಂದೇ ಬಿಡ್ತು. ಅದ್ರ ಬಗ್ಗೆ ಏನ್ ಅಪ್ಡೇಟ್ಸ್ ಕೊಡ್ತಾರೆ ಅಂತ ಯುವಕರು ಕೂಡ ಕಾತುರದಿಂದ. CM Siddaramaiah ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸಭೆಯಲ್ಲಿ ಎಲ್ಲಾ ಸಚಿವರು, ಶಾಸಕರುಗಳು ಹಾಗೆ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಲಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಸಕರು ಸಚಿವರಿಗೆ CM Siddaramaiah ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಾರೆ. ಹಳೆ ಕೇಸ್ ಕ್ಲಿಯರೆನ್ಸ್ ಆಗಿರ್ಬೋದು, ರಾಮ ಮಂದಿರದ ಬಗ್ಗೆ ವಿವಾದದ ಹೇಳಿಕೆ ಬಗ್ಗೆಯೂ ಕೂಡ ಚರ್ಚೆ ಆಗಬಹುದು. BK Hariprasad ಅವರು ಈಗಾಗಲೇ ಕೊಟ್ಟಂತಹ ಹೇಳಿಕೆ ರಾಜ್ಯ ರಾಜಕಾರಣ ಅಷ್ಟೇ ಅಲ್ಲದೆ ರಾಷ್ಟ್ರ ರಾಜಕಾರಣಕ್ಕೂ ಕೂಡ ತಟ್ಟಿದೆ. ಅಯೋಧ್ಯೆ ಬಗ್ಗೆ ಅಂದ್ರೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಬಗ್ಗೆ, ಅಂದ್ರೆ ಆ ಕಾರ್ಯಕ್ರಮಕ್ಕೆ ಹೋಗ್ ಬರೋರು ಹುಷಾರಾಗಿ ಹೋಗ್ ಬನ್ನಿ, ಗೋಧ್ರಾ ಹತ್ಯಾಕಾಂಡ ಆದಂಗ ಆಗ್ಬೋದು, ನನಗೆ ಮಾಹಿತಿ ದೊರೆತಿದೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿರೋದು ಎಲ್ಲ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಟೆನ್ಷನ್ ಅನ್ನ ತಂದೊಟ್ಟಿದೆ. ಈಗ ರಾಮ ಮಂದಿರ ಉದ್ಘಾಟನೆ ಬಹು ವರ್ಷಗಳ ಕನಸು ನನಸಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಹುಚ್ಚು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ರಲ್ಲ BK Hariprasad, ಅದನ್ಯಾರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ಇತ ಸಿಎಂ ಸಿದ್ದರಾಮಯ್ಯನವರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ, ಅಥವಾ DCM DK Shivakumar ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ, MB Patil ಹಿಂಗೆ Congress ನ ನಾನಾ ನಾಯಕರು ಕೂಡ ಇದ್ಯಾವುದಕ್ಕೂ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ಅವ್ರಿಗೇನಾದ್ರೂ ಮಾಹಿತಿ ಇದೆಯಾ? ಮೋಸ್ಟ್ಲಿ ಅವ್ರು ಹೇಳಿರ್ಬೋದಷ್ಟೇ, ಬಟ್ ನಮ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಬಂದಿಲ್ಲ. ಅದ್ರ ಬಗ್ಗೆ ನಾನು ವಿಚಾರಣೆ ನಡೆಸ್ತೀನಿ, ಅವ್ರನ್ನ ಮಾತಾಡಿಸ್ತೀನಿ ಅಂತ ಈಗಾಗಲೇ ಹೋಮ್ ಮಿನಿಸ್ಟರ್ ಆದಂತಹ ಪರಮೇಶ್ವರ್ ಅವರು ಕೂಡ ಹೇಳಿದ್ರು. ಒಟ್ಟಾರೆಯಾಗಿ BK Hariprasad ಅವರು ಯಾಕೆ ಈ ರೀತಿಯಾದಂತಹ ರಾಂಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ರು ಅನ್ನೋದ್ರ ಬಗ್ಗೆಯೂ ಕೂಡ ನಾಳೆ ನಡೆಯುವಂತಹ ಸಂಪುಟ ಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಯಾಕಂತಂದ್ರೆ ಹಿಂಗೆ BK Hariprasad ಅವರು ಬೇಕಾಬಿಟ್ಟಿಯಾಗಿ ಅವರಿಗೆ ಪಕ್ಷದ ಮೇಲೆ ಕಾಳಜಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಸಿಎಂ ಸಿದ್ದರಾಮಯ್ಯನವ್ರ ಮೇಲೆ ಅನುಕಂಪ ಇದೆಯೋ ಅಥವಾ ದ್ವೇಷ ಇದೆಯೋ ಏನಿದೆಯೋ ಅದಂತೂ ಗೊತ್ತಾಗ್ತಾ ಇಲ್ಲ. ಬಟ್ ಪಕ್ಷಕ್ಕೆ ಮಾತ್ರ ಪಕ್ಕಾ ಡ್ಯಾಮೇಜ್ ಆಗ್ತಾ ಇದೆ BK Hariprasad ಅವರು ಕೊಡ್ತಾ ಇರುವಂತಹ ಈ ಹೇಳಿಕೆಗಳು. ಹಾಗಾಗಿನೇ ಅದೆಲ್ಲದಕ್ಕೂ ಲಗಾಮು ಹಾಕೋದಕ್ಕೆ ನಾಳಿನ ಸಚಿವ ಸಂಪುಟ ಸಭೆಯಲ್ಲಿ ಏನ್ ನಿರ್ಧಾರವನ್ನ ಕೈಗೊಳ್ತಾರೆ. ಯಾಕಂತಂದ್ರೆ ಇದೇನು ಮೊದಲನೇ ಹೇಳಿಕೆ ಅಲ್ಲ BK Hariprasad ಅವ್ರದ್ದು. ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಸಾಕಷ್ಟು Congress ಸರ್ಕಾರದ ವಿರುದ್ಧವೇ, ಸ್ವಪಕ್ಷ ನಾಯಕರ ವಿರುದ್ಧವೇ BK Hariprasad ಅವರು, ಅದರಲ್ಲೂ ಕೂಡ ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಹೈಕಮಾಂಡ್ ಯಾವುದೇ ರೀತಿಯಾದಂತಹ ಟೆನ್ಷನ್ ಅನ್ನ ತೆಗೆದುಕೊಳ್ಳಿಲ್ಲ. ಓಕೆ, ಇವಾಗ ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ, ಏನೋ ಬೇಸರದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಅದ್ಯಾವುದು ಕೂಡ ಅಲ್ಲ. BK Hariprasad ಅವರು ಈಗ ಕೊಟ್ಟಿರುವಂತಹ ಹೇಳಿಕೆ ಮಾತ್ರ ವಿವಾದವನ್ನ ಹೆಚ್ಚಿಸದೆ ಎಲ್ಲರಲ್ಲೂ ಕೂಡ ಒಂದು ರೀತಿಯಾದಂತಹ ಭಯದ ವಾತಾವರಣ ನಿರ್ಮಾಣ ಮಾಡಿದೆ. ಹಾಗೆ Congress ಗೆ ಒಂದು ಇರುಸು ಮುರುಸನ್ನ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು.